ಕರ್ಣ ಮತ್ತು ದುರ್ಯೋಧನ ಇಬ್ಬರು ತುಂಬ ಆತ್ಮೀಯ ಸ್ನೇಹಿತರಾದರು. ಭಾನುಮತಿಯನ್ನು ಮದುವೆಯಾದ ನಂತರ ದುರ್ಯೋಧನನು ಕರ್ಣನ ಮೇಲೆ ತುಂಬ ವಿಶ್ವಾಸವನ್ನು ಹೊಂದಿದ್ದನು. ಅರ್ಜುನನಿಗೆ ಸರಿಯಾದ ಯೋಧ ಕರ್ಣನಲ್ಲದೆ ಬೇರೆ ಯಾರೂ ಇಲ್ಲ ಎಂದು ಅವನ ಜೊತೆ ನಿಷ್ಕಲ್ಮಶವಾದ ಸ್ನೇಹವನ್ನು ಹೊಂದತೊಡಗಿದನು. ಕರ್ಣನೂ ಸಹ ದುರ್ಯೋಧನನ ಸಹಾಯವನ್ನು ಜೀವನ ಪೂರ್ತಿ ಮರೆಯುವುದಿಲ್ಲವೆಂದು ಅವನಿಗೆ ಜೀವನ ಪೂರ್ತಿ ಋಣಿಯಾಗಿ ಇರುವ ಪ್ರತಿಜ್ಞೆಯನ್ನು ಮಾಡಿದ್ದನು. ಕರ್ಣನ ಈ ಆತ್ಮೀಯತೆಯೇ ದುರ್ಯೋಧನನಿಗೆ ಇನ್ನೂ ಹೆಚ್ಚು ವಿಶ್ವಾಸವನ್ನು ತಂದುಕೊಟ್ಟಿತ್ತು. ದುರ್ಯೋಧನನಿಗೆ ಅರ್ಜುನನ ಸ್ನೇಹದಿ ಅರ್ಜುನನ ಬಿಲ್ವಿದ್ಯೆಗೆ ಸರಿಯಾದ ಯೋಧ ಸಿಕ್ಕಿದ್ದು ನನ್ನ ಅದೃಷ್ಟವೆಂದೇ ತಿಳಿದಿದ್ದನು. ಅವನು ಕರ್ಣನೊಂದಿಗೆ ಹಲವಾರು ಯುದ್ಧಗಳನ್ನು ಮಾಡಿ ಜಯಿಸಿದನು. ದುರ್ಯೋಧನ ಕರ್ಣನನ್ನು ಎಷ್ಟು ನಂಬಿದ್ದ ಎಂಬುದಕ್ಕೆ ಒಂದು ಉದಾಹರಣೆ ಎಂದರೆ ಕರ್ಣ ಮತ್ತು ಭಾನುಮತಿಯ ಪಗಡೆಯಾಟ. ಕರ್ಣ ಮತ್ತು ಭಾನುಮತಿ ಇಬ್ಬರು ಒಂದು ದಿನ ಪಗಡೆಯಾಟ ಆಡುವಾಗ ಕರ್ಣನು ಗೆಲ್ಲುತ್ತಾನೆ ಹಾಗೂ ಭಾನುಮತಿಯು ಸೋಲುತ್ತಾಳೆ. ಭಾನುಮತಿಯು ಕರ್ಣನಿಗೆ ತನ್ನ ಮುತ್ತಿನ ಹಾರವನ್ನು ಪಣವಾಗಿ ಇಟ್ಟಿದ್ದರಿಂದ ಕರ್ಣನು ಭಾನುಮತಿಯು ಕೊಡುವುದಕ್ಕಿಂತ ಮುಂಚೆಯೇ ಕೈ ಹಾಕಿ ತೆಗೆದುಕೊಳ್ಳುತ್ತಾನೆ. ಆ ಸಮಯದಲ್ಲಿ ಇಬ್ಬರೂ ವಿಚಲಿತರಾಗುತ್ತಾರೆ. ಮುತ್ತಿನ ಸರ ಹರಿದು ಎಲ್ಲ ಕೆಳಗೆ ಬೀಳುತ್ತವೆ. ಅದೇ ಸಮಯಕ್ಕೆ ಬಂದ ದುರ್ಯೋಧನನು ತನ್ನ ಸ್ನೇಹಿತನ ಮೇಲೆ ಏನೂ ಸಂಶಯ ಪಡದೆ, ಈ ಮುತ್ತುಗಳನ್ನು ಬರೀ ಆರಿಸಿಕೊಡಲೋ ಇಲ್ಲ ಪೋಣಿಸಿಕೊಡಲೋ ಎಂದು ಕೇಳುತ್ತಾನೆ. ತನ್ನ ಸ್ನೇಹಿತನ ಮೇಲೆ ಸ್ವಲ್ಪವೂ ಅನುಮಾನ ಪಡದ ದುರ್ಯೋಧನನ ಈ ಮನಸ್ಥಿತಿಯಿಂದ ಕರ್ಣನು ಇನ್ನಷ್ಟು ಸಂತೋಷಗೊಳ್ಳುತ್ತಾನೆ. ದುರ್ಯೋಧನನು ಎಷ್ಟೇ ದುಷ್ಟನಾಗಿದ್ದರೂ ಅವನು ಕೇವಲ ಪಾಂಡವರ ಹತ್ತಿರ ಮಾತ್ರ ದುಷ್ ದ್ವೇಷವನ್ನು ಹೊಂದಿದ್ದನೇ ಹೊರತು ಇನ್ನು ಯಾರ ಬಳಿಯೂ ಸಹ ಅವನಿಗೆ ದ್ವೇಷವಿರಲಿಲ್ಲ. ಆದ್ದರಿಂದ ದುರ್ಯೋಧನನನ್ನು ಇದೊಂದು ವಿಚಾರವಾಗಿ ಒಳ್ಳೆಯವ ಒಳ್ಳೆಯವನೆಂದು ಒಪ್ಪಿಕೊಳ್ಳಬೇಕಾಗುತ್ತದೆ. ಇದು ದುರ್ಯೋಧನ ಮತ್ತು ಕರ್ಣನ ನಡುವಿನ ಆತ್ಮೀಯತೆ ಹಾಗೂ ಸ್ನೇಹ ಸಂಬಂಧವನ್ನು ತಿಳಿಸುತ್ತದೆ. ಕರ್ಣನ ಆತ್ಮೀಯತೆಗೆ, ಅವನ ಸ್ನೇಹಕ್ಕೆ ದುರ್ಯೋಧನನು ಮಾರು ಹೋಗುತ್ತಾನೆ. ಆದರೆ ಮುಂದೆ ಇದೇ ಆತ್ಮೀಯತೆ ಕರ್ಣನಿಗೆ ಕೆಟ್ಟ ಪದವನ್ನು ಆಡಿಸುವಂತೆ ಮಾಡುತ್ತದೆ ಎಂದು ಅವನಿಗೂ ಸಹ ತಿಳಿದಿರಲಿಲ್ಲ. ಅಂಥದ್ದೇನಾಯಿತು? ಕರ್ಣ ಯಾರ ಬಗ್ಗೆ ಕೆಟ್ಟ ಪದವನ್ನು ಆಡಿದ, ಯಾರ ಕೋಪಕ್ಕೆ ತುತ್ತಾದ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.